ಎಲ್ಲರಿಗೂ ನಮಸ್ತೆ. ನನ್ನ ಕಥೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಹಿತವಾದ ಸಿಹಿಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಪ್ರಿನ್ಸ್ ಅಲ್ಲಿ ಫ್ರೆಂಡ್ಸ್ ಜೊತೆ ಪಬ್ನಲ್ಲಿ ಪಾರ್ಟಿ ಮಾಡ್ತಾ ಇದ್ದಾನೆ ಎನ್ನುವುದು ಅವನಿಗೂ ಗೊತ್ತು, ಅವನ ಅಕ್ಕನಿಗೂ ಗೊತ್ತು. ಐಕ್ಯ ಎನ್ನುವ ಬುದ್ಧಿವಂತೆ ರೌಡಿ ಬೇಬಿಗೆ ಮಾತ್ರ ಗೊತ್ತಿಲ್ಲ. ಅವಳು ಹೊರಗೆ ಹೇಗೋ ಒಳಗೂ ಹಾಗೆ. ಆ ಹುಡುಗಿಗೆ ಒಳಗೊಂದು ಹೊರಗೊಂದು ತೋರಿಸಿಕೊಂಡು ಬದುಕಿ ಗೊತ್ತಿಲ್ಲ. ನಾಟಕವಾಡುವುದಂತೂ ದೂರದ ಮಾತೇ ಸರಿ. ಬೇಡ ಬಿಡು ಅಚ್ಚು, ನೀನು ಅವನೊಂದಿಗೆ ಏನು ತಾನೇ ಮಾತಾಡ್ತೀಯಾ? ಅವನು ನನ್ನ ಜೊತೆಯೇ ಮಾತನಾಡಲು ಇಷ್ಟಪಡ್ತಾ ಇಲ್ಲ, ಒಂಟಿಯಾಗಿರಲು ಬಿಟ್ಟು ಬಿಡು ಅಂತಾನೆ. ಇವತ್ತು ನಿಜವಾಗಿಯೂ ಅನಾಥನಾದೆ ಅನಿಸುತ್ತೆ ಅಕ್ಕ. ಅವಳು ನನ್ನನ್ನು ರಿಜೆಕ್ಟ್ ಮಾಡಿದ್ಲು, ಅದಕ್ಕೆ ಬದುಕಬೇಕು ಅಂತಲೇ ಅನಿಸ್ತಿಲ್ಲ ಅಂತೆಲ್ಲ ಹೇಳ್ತಾನೆ. ಇತ್ತೀಚೆಗೆ 6-7 ತಿಂಗಳಿಂದ ಬಹಳ ಖುಷಿಯಾಗಿದ್ದ ನನ್ನ ತಮ್ಮ ಈಗ ಹೀಗಿರುವುದನ್ನು ಕಂಡ್ರೆ ಬಹಳ ಬೇಸರವಾಗುತ್ತೆ. ಡಿಪ್ರೆಷನ್ಗೆ ಹೋಗ್ತಾ ಇದ್ದಾನೆ ಅನಿಸುತ್ತೆ. ನನಗೋಸ್ಕರ ಹಣವನ್ನು ನೀರಿನಂತೆ ಖರ್ಚು ಮಾಡ್ತಾನೆ, ಬಡಬಗ್ಗರಿಗೆ ದಾನ ಮಾಡ್ತಾನೆ, ಅನಾಥಾಶ್ರಮ ವೃದ್ಧಾಶ್ರಮ ಹೀಗೆಲ್ಲ ಓಡಾಡ್ತಾನೆ. ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡಲು ಹಿಂದು ಮುಂದು ನೋಡುವುದೇ ಇಲ್ಲ. ಅಂಥವನ ಹಣೆಯಲ್ಲಿ ದೇವರು ಪ್ರೀತಿಯನ್ನೇ ಬರೆದಿಲ್ಲ ಎಂದೆಲ್ಲ ಸ್ಯಾಮ್ ಭಾವುಕಳಾಗಿ ಮಾತನಾಡುವಾಗ, ಒಮ್ಮೆ ನಿನ್ನ ತಮ್ಮನಿಗೆ ಕರೆ ಮಾಡಿಕೊಡು, ನಾನು ಮಾತಾಡ್ತೀನಿ. ನನ್ನ ಫೋನಿಂದ ವಿದೇಶಕ್ಕೆ ಕರೆ ಮಾಡೋಕೆ ಆಗಲ್ಲ ಅನ್ನೋದು ನಿಂಗೂ ಗೊತ್ತು ಎಂದ ಐಕ್ಯಳಿಗೆ, ನಿನ್ನೊಂದಿಗೆ ಅವನು ಮಾತನಾಡಲ್ಲ ಅನಿಸುತ್ತೆ ಅಚ್ಚು, ತುಂಬ ಡಿಪ್ರೆಷನ್ನಲ್ಲಿದ್ದಾನೆ ಎನ್ನುತ್ತಾಳೆ ಸ್ಯಾಮ್. ಅಮ್ಮ ತಾಯಿ, ಸುಮ್ಮನೆ ತಲೆ ತಿನ್ಬೇಡ, ಮೊದಲು ಅವರಿಗೆ ಕಾಲ್ ಮಾಡಿಕೊಡು, ಮಾತಾಡಿ ಸಾಯ್ತೀನಿ. ನಿನ್ನ ತಮ್ಮ ಮೊನ್ನೆ ಅಂದರೆ ನನ್ನ ಬರ್ತ್ಡೇ ದಿನ ನನಗೇ ಪ್ರಪೋಸ್ ಮಾಡಿದರು, ಬಟ್ ನಾನು ಒಪ್ಪಲಿಲ್ಲ. ಅದೇ ವಿಚಾರಕ್ಕೆ ಇಷ್ಟು ಕೋಪಿಸಿಕೊಂಡಿದ್ದಾರೆ ಅನಿಸುತ್ತೆ, ಅಥವಾ ತುಂಬ ಬೇಸರದಲ್ಲಿದ್ದಾರೆ ಅನಿಸುತ್ತೆ. ಅವರೊಂದಿಗೆ ನಾನು ಮಾತಾಡ್ತೀನಿ, ಮಾತಾಡಿ ಸರಿ ಮಾಡ್ತೀನಿ, ಮೊದಲು ಕಾಲ್ ಮಾಡು ಎಂದ ಐಕ್ಯಳ ಮಾತಿಗೆ ಸ್ವೀಟಿ ನಿಜವಾಗಿಯೂ ಅಚ್ಚರಿ ತೋರುತ್ತಾಳೆ. ಸ್ಯಾಮ್ ಕೂಡ ಅಚ್ಚರಿ ನಟಿಸುತ್ತಾಳಷ್ಟೇ, ಅವಳಿಗೆ ಮೊದಲೇ ಎಲ್ಲ ಗೊತ್ತಿತ್ತಲ್ಲ. ಅಚ್ಚು, ಇದೇನೇ ಹೊಸ ಬಾಂಬ್ ಹಾಕ್ತಾ ಇದೆಯಾ? ಇವಳ ತಮ್ಮ ನಿಂಗೆ ಪ್ರಪೋಸ್ ಮಾಡಿದ್ರಾ? ಯಾವಾಗ? ಓಹ್ ಸಾರಿ, ಈಗಷ್ಟೇ ನಿನ್ನ ಬರ್ತ್ಡೇ ದಿನ ಅಂತ ಹೇಳಿದೆ ಅಲ್ವಾ? ಆದರೂ ನೀನು ಈ ವಿಚಾರವನ್ನು ನನ್ನಿಂದ ಯಾಕೆ ಮುಚ್ಚಿಟ್ಟೆ? ನೀವಿಬ್ಬರು ಮಾತಾಡ್ತೀರಾ ಅಂತ ಗೊತ್ತಿತ್ತು, ಅದರಲ್ಲೂ ಸ್ಯಾಮ್ ವಿಚಾರವಾಗಿ ಮಾತನ್ನು ಆರಂಭಿಸಿ ಈಗ ಗೆಳೆಯರಾಗಿ ಮಾತಾಡ್ತಾ ಇದ್ದೀರಾ ಅಂತಲೂ ಗೊತ್ತಿತ್ತು. ಆದರೆ ನಿಮ್ಮ ಗೆಳೆತನ ಲವ್ನವರೆಗೂ ಮುಂದೆ ಹೋಗಿದೆ ಅಂತ ಗೊತ್ತಿರಲಿಲ್ಲ ಎಂದು ಸ್ವೀಟಿ ಜೋರು ಮಾಡುವಾಗ, ಹೌದು ಕಣೆ, ಲವ್ ಮಾಡ್ತಾ ಇದ್ದೀನಿ, ಅಷ್ಟೇ ಅಲ್ಲ ಯಾರಿಗೂ ಹೇಳದೆ ಗುಟ್ಟಾಗಿ ಮದುವೆ ಕೂಡ ಆಗ್ತೀನಿ ಎಂದು ಸ್ವೀಟಿಯ ಮೇಲೆ ಜೋರು ಮಾಡಿದ ಐಕ್ಯ, ಸ್ವಲ್ಪ ಸುಮ್ಮನಿರು ಸ್ವೀಟಿ, ಹಾಗೇನಾದರೂ ನಮ್ಮ ಗೆಳೆತನ ಪ್ರೀತಿಯವರೆಗೂ ಹೋಗಿದ್ರೆ ನಾನು ಸಂದೇಶ್ ಹತ್ರ ಹೇಳ್ತಾ ಇರಲಿಲ್ವಾ?
ಯಾರ ಹತ್ತಿರವೂ ಹೇಳಿಕೊಳ್ಳಲಾಗದ ಎಷ್ಟೋ ವಿಚಾರಗಳನ್ನು ನಾನು ಅವನ ಹತ್ರ ಮಾತ್ರ ಹೇಳ್ತೀನಿ ಅನ್ನೋದು ನಿಂಗೂ ಗೊತ್ತು. ಅದೇ ರೀತಿ ಪ್ರಿನ್ಸ್ ಮೊನ್ನೆ ಪ್ರಪೋಸ್ ಮಾಡಿದ್ದನ್ನು, ನಾನದನ್ನು ನಿರಾಕರಿಸಿದ್ದನ್ನು ಸಹ ಸಂದೇಶ್ ಹತ್ರ ಹೇಳಿದ್ದೀನಿ. ಅವನು ನನ್ನ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ನಿನ್ನಿಷ್ಟ ಬಂದಂತೆ ಮಾಡು, ಬಲವಂತವಾಗಿ ಪ್ರೀತಿ ಹುಟ್ಟಬಾರ್ದು, ಆಗ ಅದು ಪ್ರೀತಿಯಾಗುವುದಿಲ್ಲ, ಒಂದು ಸಹಾಯವಾಗುತ್ತದೆ, ಬಲವಂತದ ಹೇರಿಕೆಯಾಗುತ್ತದೆ ಅಂತ ಹೇಳಿದ್ದಾನೆ. ಆದರೆ ಈಗ ಇವಳು ನೋಡಿದರೆ ಇವಳ ತಮ್ಮ ದೇವದಾಸ್ ರೇಂಜಿಗೆ ಆಡ್ತಾ ಇದ್ದಾರೆ, ಸಾವಿನ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾಳೆ. ಅದೇನು ಅಂತ ಕೇಳೋಣ ಹಿರು ಎನ್ನುತ್ತಾ ಬಲವಂತ ಮಾಡಿ ಸ್ಯಾಮ್ ತನ್ನ ತಮ್ಮ ಪ್ರಿನ್ಸ್ಗೆ ಅಂದರೆ ಶೌರ್ಯನಿಗೆ ಕರೆ ಮಾಡುವಂತೆ ಮಾಡುತ್ತಾಳೆ. ಹೇಳು ಸ್ಯಾಮ್, ಏನಿವತ್ತು ಹೊತ್ತಲ್ಲದ ಹೊತ್ತಲ್ಲಿ ಕಾಲ್ ಮಾಡಿದ್ಯಾ? ಊಟ ಆಯ್ತಾ? ನನ್ನ ಹೆಂಡತಿ ಏನು ಮಾಡ್ತಾ ಇದ್ದಾಳೆ? I miss ಹರ್ ಎಂದವನು ಅಲ್ಲಿ ಜಾಲಿಯಾಗಿ ಕಾಲ ಕಳೆಯುತ್ತಾ ಮಾತನಾಡುವಾಗ, ಊಟವಿನ್ನೂ ಆಗಿಲ್ಲ ಪ್ರಿನ್ಸ್, ನೀನು ಬಹಳ ಬೇಸರದಲ್ಲಿರ್ತೀಯ ಅಂತ ಅಚ್ಚು ಹತ್ರ ಹೇಳಿದೆ, ಅದಕ್ಕೆ ಅವಳು ನಿನ್ನೊಂದಿಗೆ ಮಾತನಾಡಬೇಕು ಅಂತ ಹೇಳುತ್ತಿದ್ದಾಳೆ. ಅಲ್ಲದೆ ನೀನು ಪ್ರೀತಿಸುತ್ತಿರುವ ಹುಡುಗಿ ಅವಳೇ ಅಂತಲೂ ಹೇಳಿದ್ಲು, ನಿಜಾನಾ ಎಂದ ಸ್ಯಾಮ್ ಅಲ್ಲಿ ತನ್ನ ತಮ್ಮನಿಗೆ ನಿನ್ನ ಹುಡುಗಿ ನನ್ನ ಜೊತೆ ಇದ್ದಾಳೆ ಎನ್ನುವ ಸಿಗ್ನಲ್ ಕೊಟ್ಟಿದ್ದಳು. ಬಳಿಕ ಸ್ಯಾಮ್ ತಗೋ ಅಚ್ಚು ಮಾತಾಡು ಎಂದು ತನ್ನ ಫೋನನ್ನು ಕೊಟ್ಟಾಗ, ಹಲೋ ಪ್ರಿನ್ಸ್ ಎಂದ ಐಕ್ಯ ಅವನ ಮಾತಿಗಾಗಿ ಕಾದರೆ ಅವನು ಅತ್ತಲಿನಿಂದ ಉತ್ತರಿಸಲಿಲ್ಲ. ಹಲೋ ಪ್ರಿನ್ಸ್, ನನ್ನ ಧ್ವನಿ ಕೇಳ್ತಾ ಇದೆಯಾ? ನೀವ್ಯಾಕೆ ಏನೂ ಮಾತಾಡ್ತಾ ಇಲ್ಲ? ನಂಗೊತ್ತು ನೀವು ನನ್ನ ಮಾತನ್ನು ಕೇಳ್ತಾ ಇದ್ದೀರಾ ಅಂತ. ಅಟ್ಲೀಸ್ಟ್ ಹೌದು ಅಥವಾ ಇಲ್ಲ ಅಂತಲಾದರೂ ಹೇಳಿ ಪ್ರಿನ್ಸ್ ಎಂದ ಐಕ್ಯಾಗೆ ಅವನು ಮೂಗನ್ನು ಸೊರಸೊರ ಮಾಡುವುದು ಕೇಳಿದಾಗ, ಅಯ್ಯೋ ಈ ಹುಡುಗ ಇಷ್ಟೊಂದು ಸೆನ್ಸಿಟಿವ್ ಇದ್ದಾರಾ? ಯಾವಾಗಲೂ ನಗ್ನಗ್ತಾ ಮಾತಾಡ್ತಾರೆ, ನನ್ನನ್ನು ಕೂಡ ನಗಿಸುತ್ತಾರೆ, ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡ್ತಾರೆ, ಅಂಥದ್ರಲ್ಲಿ ಇವರು ಇಷ್ಟು ವೀಕ್ ಮೈಂಡೆಡ್ ಪರ್ಸನ್ ಅಂತ ನನಗೆ ತಿಳಿಯಲೇ ಇಲ್ವಲ್ಲ ಎಂದುಕೊಂಡ ಐಕ್ಯ, ಪ್ಲೀಸ್ ಪ್ರಿನ್ಸ್ ಅಳಬೇಡಿ, ಒಮ್ಮೆ ನನ್ನ ಮಾತನ್ನು ಕೇಳಿ ಎಂದಾಗ, ಅಚ್ಚು ನಾನು ನಿನ್ನೊಡನೆ ಆಮೇಲಿಂದ ಮಾತಾಡ್ಲಾ? ನಾನೀಗ ಮಾತನಾಡುವ ಸ್ಥಿತಿಯಲ್ಲಿಲ್ಲ, ನಿನ್ನ ಧ್ವನಿಯನ್ನು ಕೇಳಿದ ಕೂಡಲೇ ಬಹಳ ಎಮೋಷ್ನಲ್ ಆಗಿಬಿಟ್ಟೆ ಎಂದು ಮೃದುವಾಗಿ ಹೇಳುತ್ತಾನೆ ಪ್ರಿನ್ಸ್. ಇಲ್ಲ, ಆಮೇಲೆ ಮಾತಾಡೋಕ್ಕೆ ಆಗಲ್ಲ, ನಾವು ಡ್ಯೂಟಿಗೆ ಹೋಗಬೇಕು. ಹೊಸದಾಗಿ ಡ್ಯೂಟಿಗೆ ಸೇರಿರುವುದಲ್ವಾ, ಹಾಗಾಗಿ ತಡವಾಗಿ ಹೋಗೋಕ್ಕೆ ಆಗಲ್ಲ. ಡಾಕ್ಟರ್ ಮೊದಲೇ ಸ್ಟ್ರಿಕ್ಟಾಗಿ ವಾರ್ನಿಂಗ್ ಮಾಡಿದ್ದಾರೆ. ಒಂದು 10 ನಿಮಿಷ ನನ್ನೊಡನೆ ಮಾತಾಡಿ ಸಾಕು ಎಂದು ಮನವಿ ಮಾಡಿಕೊಂಡ ಐಕ್ಯ ತನ್ನ ಗೆಳತಿಯರಿಂದ ದೂರ ಬಂದು, ನಿಮ್ಮ ಅಕ್ಕ ಹೇಳ್ತಾ ಇದ್ಲು ನೀವು ತುಂಬ ಬೇಸರದಲ್ಲಿದ್ದೀರಾ, ಅಳ್ತಾ ಇದ್ದೀರಾ, ಊಟ ತಿಂಡಿ ಕೂಡ ಮಾಡ್ತಾ ಇಲ್ಲ ಅಂತ, ಅದೆಲ್ಲ ನಿಜಾನಾ ಎಂದು ಪ್ರಶ್ನಿಸಿದಾಗ, ಅದು ನಿಜವಾದ್ರೂ ತಾನೇ ಯಾವ ಪ್ರಯೋಜನವಿದೆ ಅಚ್ಚು, ನಿನ್ನ ನಿರ್ಧಾರ ಬದಲಾಗುವುದಿಲ್ಲ ಅಲ್ವಾ? ನಾನು ಇದುವರೆಗೂ ನನ್ನ ಜೀವನದಲ್ಲಿ ಯಾರನ್ನೂ ಪ್ರೀತಿಸಿಲ್ಲ. ಕೈ ತುಂಬ ಖರ್ಚು ಮಾಡಲು ಹಣವಿದೆ. ಆ ಹಣಕ್ಕೋಸ್ಕರ ನಾನು ಹಿಂದೆ ಮುಂದೆ ಅಲೆಯುವ ಸ್ನೇಹಿತರ ದಂಡೇ ಇದೆ. ನನ್ನ ಅಂದ ಚಂದ ನೋಡಿ, ಹಣ ಆಸ್ತಿ ನೋಡಿ ನನಗೆ ಪ್ರಪೋಸ್ ಮಾಡಿ ಪ್ರೀತಿ ಪ್ರೇಮ ಎನ್ನುವ ಹುಡುಗಿಯರಿಗೂ ಕಡಿಮೆ ಏನಿಲ್ಲ. ನಾನು ಒಪ್ಪದಿದ್ರೂ ಬಲವಂತವಾಗಿ ನನ್ನನ್ನು ಮೋಹಿಸುವ ಹುಡುಗಿಯರು ಸಹ ಇದ್ದಾರೆ. ತಮ್ಮ ಅಂದಚಂದವನ್ನು ತೋರಿಸಿ ನನಗೋಸ್ಕರ ಏನು ಬೇಕಾದರೂ ಮಾಡ್ತೀವಿ ಅಂತಾರೆ. I mean ಅವರು ನನ್ನೊಂದಿಗೆ ಫಿಸಿಕಲ್ ಆಗೋಕ್ಕೂ ರೆಡಿ ಇದ್ದಾರೆ ಅಚ್ಚು.
ಆದರೆ ನಾನಂತೂ ಇದುವರೆಗೂ ಯಾವ ಹುಡುಗಿಯನ್ನು ಕೈಯಿಂದ ಮುಟ್ಟಿಲ್ಲ. ಕೆಲವು ಹೆಣ್ಣು ಮಕ್ಕಳನ್ನು ನೋಡಿದ್ದೇನೆ ನಿಜ, ಆದರೆ ಯಾರ ಮೇಲೂ ನನಗೆ ಭಾವನೆಗಳೇ ಹುಟ್ಟಿಲ್ಲ. ಯಾರೂ ನನ್ನ ಮನಸ್ಸಿಗೆ ಬಂದಿಲ್ಲ. ಮೊದಲ ಬಾರಿಗೆ ನಾನು ಒಂದು ಹುಡುಗಿಯನ್ನು ಇಷ್ಟಪಟ್ಟಿದ್ದು ಅಂದರೆ ಅದು ನಿನ್ನನ್ನೇ. ನಿನ್ನ ಬಗ್ಗೆ ನನ್ನ ಅಕ್ಕ ಹೇಳುವಾಗಲೇ ಎಷ್ಟು ಇಂಪ್ರೆಸ್ ಆಗಿದೆ ಗೊತ್ತಾ? ಅದೇ ರೀತಿ ನಿನ್ನೊಂದಿಗೆ ಮಾತನಾಡಿದ ನಂತರವೂ ನಾನು ಬಹಳ ಇಂಪ್ರೆಸ್ ಆದೆ. ದಿನ ಕಳೆಯುತ್ತಾ ಹೋದಂತೆ ನಿನ್ನೊಂದಿಗಿನ ಮಾತುಗಳು, ಒಡನಾಟ ನನಗೆ ಚೈತನ್ಯ ತುಂಬುತ್ತಿತ್ತು. ನಿನಗೆ ನಾನು ಅಡಿಕ್ಟ್ ಆಗಿ ಹೋದೆ ಅಚ್ಚು. ನಾನು ಇದುವರೆಗೂ ಯಾರ ಪ್ರೀತಿಯನ್ನು ಕಂಡಿಲ್ಲ ಅಚ್ಚು. ಚಿಕ್ಕಂದಿಂದಲೇ ಅಮ್ಮ ನನ್ನಿಂದ ದೂರ ಹೋದರು. ಅಪ್ಪನಂತೂ ಅಮ್ಮ ಇದ್ದಾಗಲೇ ಬೇರೆಯವಳ ಸೆರಗನ್ನು ಹಿಡಿದು ಓಡಾಡ್ತಾ ಇದ್ರು. ಅವಳಿಗೆ ಹುಟ್ಟಿದ ಮಗನನ್ನೇ ಮುದ್ದು ಮಾಡ್ತಾಯಿದ್ರು. ಅವರಿಗೂ ನಾನು ಬೇಡವಾದೆ. ಕೊನೆಗೆ ನನ್ನ ಹೆಸರಿನಲ್ಲಿರುವ ಆಸ್ತಿಗೋಸ್ಕರ ಯಾರಾದರೂ ನನ್ನನ್ನು ಸಾಯಿಸಿ ಬಿಡ್ತಾರೆ ಅಂತ ದೇಶ ಬಿಟ್ಟು ಇಲ್ಲಿಗೆ ಓಡಿಸಿದ್ರು. ಇಲ್ಲಿಯೂ ಎಲ್ಲವೂ ತೋರಿಕೆಯ ಪ್ರೀತಿ, ಎಲ್ಲವೂ ಬರೀ ನಾಟಕ. ಹಾಗಾಗಿ ನಾನು ಶುದ್ಧ ಮನಸ್ಸಿನಿಂದ ಬಯಸಿದ್ದು ನಿನ್ನನ್ನು ಮತ್ತು ನಿನ್ನ ಪ್ರೀತಿಯನ್ನು ಮಾತ್ರವೇ ಎನ್ನುತ್ತಾನೆ ಪ್ರಿನ್ಸ್. ಈ ಮಾತುಗಳೆಲ್ಲ ಸತ್ಯವೇ ಆಗಿತ್ತು. ಅವನು ತನ್ನ ಅಂತರಾಳದ ಮಾತುಗಳನ್ನೇ ಅವಳೆದುರು ಹೇಳಿದ್ದ. ಪ್ರಿನ್ಸ್ ಅದುವರೆಗೂ ಯಾವ ಹುಡುಗಿಯ ಸಹವಾಸವನ್ನು ಬೆಳೆಸಿರಲಿಲ್ಲ, ಯಾರನ್ನೂ ಮುಟ್ಟಿರಲಿಲ್ಲ. ಗೆಳೆಯ ಗೆಳತಿಯರ ಪರಿಮಿತಿಯಿಂದ ಒಂದು ಹೆಜ್ಜೆಯೂ ಮುಂದಕ್ಕೆ ಬರಲು ಯಾರಿಗೂ ಒಪ್ಪಿಗೆ ಕೊಟ್ಟಿರಲಿಲ್ಲ. ಅವನ ಮನಸ್ಸಿನ ಸುತ್ತ, ಅವನ ಹೃದಯದ ಸುತ್ತ ಅವನೇ ಹಾಕಿಕೊಂಡ ಬೇಲಿಯನ್ನು ನಿರ್ದಾಕ್ಷಿಣ್ಯವಾಗಿ ಮುರಿದು ಬಂದದ್ದು ಆನೆಯ ಸೊಂಡಿಲನ್ನೇ ತೊಟ್ಟಿಲು ಮಾಡಿಕೊಂಡು ನಗುತ್ತಾ ಬರುತ್ತಿದ್ದ ಮಲಯಾಳಿ ಚೆಲುವೆ ಐಕ್ಯ ಮಾತ್ರವೇ. ಅವನ ಮಾತುಗಳನ್ನೆಲ್ಲ ಗಮನವಿಟ್ಟು ಕೇಳಿದ ಐಕ್ಯ, ನಿಮ್ಮ ಪರಿಸ್ಥಿತಿಯ ಬಗ್ಗೆ ಈಗಾಗಲೇ ನನಗೆ ತಿಳಿದಿದೆ ಪ್ರಿನ್ಸ್. ಅದಕ್ಕಾಗಿ ನನಗೂ ವಿಷಾದವಿದೆ. ಹಾಗಂತ ಅದನ್ನೇ ಪ್ರೀತಿಯಾಗಿ ಪರಿವರ್ತಿಸೋಕೆ ಆಗಲ್ಲ. ನಾನು ನಿಮ್ಮನ್ನು ಒಬ್ಬ ಒಳ್ಳೆಯ ಗೆಳೆಯನಂತೆ ನೋಡಿದ್ದೀನಿ. ನಿಮಗೆ ನನ್ನ ಗೆಳೆಯ ಸಂದೇಶ್ ಬಗ್ಗೆ ಹೇಳಿದ್ದೀನಲ್ವಾ, ಅವನು ನನಗೆ ತಾಯಿಗಿಂತಲೂ ಹೆಚ್ಚು. ಸ್ವೀಟಿ ಮತ್ತು ಸ್ಯಾಮ್ ಇಬ್ಬರಿಗೂ ನನ್ನ ಬದುಕಿನಲ್ಲಿ ಉನ್ನತ ಸ್ಥಾನವನ್ನು ಕೊಟ್ಟಿದ್ದೀನಿ. ನನ್ನ ಹೊಡ ಹುಟ್ಟಿದವರಿಗಿಂತಲೂ, ರಕ್ತ ಸಂಬಂಧಿಗಳಿಗಿಂತಲೂ, ನೆಂಟರಿಷ್ಟರಿಗಿಂತಲೂ ಗೆಳೆಯರಿಗೆ ಉನ್ನತ ಸ್ಥಾನವನ್ನು ಕೊಡ್ತೀನಿ. ಅದೇ ರೀತಿ ನೀವು ಕೂಡ ನನಗೊಬ್ಬ ಗೆಳೆಯ, ನನಗೊಬ್ಬ ಒಳ್ಳೆಯ ಗೆಳೆಯನಾಗಿರಿ ಸಾಕು ಎನ್ನುತ್ತಾಳೆ ಐಕ್ಯ. ಆಗಲ್ಲ ಅಚ್ಚು, ಖಂಡಿತವಾಗಿಯೂ ಆಗಲ್ಲ. ನಾನು ಇದುವರೆಗೂ ಪ್ರೀತಿಸಿದ ಏಕೈಕ ಹೆಣ್ಣು ನೀನು. ಈಗ ನಿನ್ನ ಮೇಲೆ ಹುಟ್ಟಿರುವ ಪ್ರೀತಿಯ ಭಾವನೆಯನ್ನು ನಾನೇ ಸಾಯಿಸೋಕೆ ಸಾಧ್ಯವಿಲ್ಲ. ಅದರಲ್ಲೂ ಪ್ರೇಯಸಿಯನ್ನು, ಹೆಂಡತಿಯನ್ನು ಗೆಳತಿಯಂತ ನೋಡೋಕೆ ಸಾಧ್ಯವೇ ಇಲ್ಲ. ನೀನು ನನ್ನನ್ನು ಪ್ರೀತಿಸದಿದ್ರೂ ಪರವಾಗಿಲ್ಲ, ನಾನು ಹೀಗೆ ಇದ್ದು ಬಿಡ್ತೀನಿ, ಒಂಟಿಯಾಗಿ ಇರ್ತೀನಿ, ಒಂಟಿಯಾಗಿ ಸಾಯ್ತೀನಿ ಬಿಡು ಎನ್ನುವ ಪ್ರಿನ್ಸ್ಗೆ, ನನ್ನ ಬಗ್ಗೆ ನಿಮಗಿನ್ನೂ ಸರಿಯಾಗಿ ಗೊತ್ತಿಲ್ಲ ಪ್ರಿನ್ಸ್. ನಾನು ನಿಮ್ಮೊಡನೆ ಮಾತ್ರವೇ ಅಷ್ಟು ಮೃದುವಾಗಿ ನಗು ನಗುತ್ತಾ ಮಾತಾಡ್ತೀನಿ. ಸ್ವಭಾವತಃ ನಾನು ಮೃದು ಹುಡುಗಿಯಲ್ಲ.
ಈ ಐಕ್ಯ ಚಂದ್ರನ್ ಬಹಳ ಒರಟು, ಮಾತು ಕಡಿಮೆ, ಕೈ ಜೋರು. ನನ್ನ ಮನೆಯಲ್ಲಿ ನಾನೇ ತುಂಬ ಜೋರು ಮತ್ತು ಜಗಳಗಂಟಿ. ಅದಕ್ಕಾಗಿಯೇ ನನ್ನ ಅಮ್ಮ ಮತ್ತು ಅಕ್ಕ ದುಡಿಯುತ್ತೇನೆ ಎನ್ನುವ ಅಹಂಕಾರ ನಿಂಗೆ ಅಂತಾರೆ. ಆದರೆ ನನ್ನ ಮನಸ್ಸಿನ ಬೇಗೆ ನನಗೆ ಮಾತ್ರವೇ ಗೊತ್ತು. ಬಹಳ ಚಿಕ್ಕ ವಯಸ್ಸಿನಲ್ಲೇ ನನ್ನ ಅಪ್ಪನಿಗೆ ಪಾರ್ಶ್ವವಾಯು ಅಟ್ಯಾಕ್ ಆಯಿತು. ಆ ಸಮಯದಲ್ಲಿ ನಮಗೆ ಯಾರೂ ನೆರವಾಗಲೇ ಇಲ್ಲ. ನಮ್ಮಮ್ಮ ಲೋಕಜ್ಞಾನ ತಿಳಿದವರಲ್ಲ. ಹಾಗಾಗಿ ಆ ಸಮಯಕ್ಕೆ ಮನೆಯ ಜವಾಬ್ದಾರಿಯನ್ನು ನಾನು ಹೊತ್ಕೊಂಡೆ. ಅಂದಿನಿಂದ ಎಲ್ಲರನ್ನೂ ನಾನೇ ಸಾಕುತ್ತಿದ್ದೇನೆ. ಇತ್ತ ಓದು, ಅತ್ತ ಕೆಲಸ ಎರಡನ್ನೂ ನಿಭಾಯಿಸಿಕೊಂಡು ಹೋಗುವ ನಾನು ಇದುವರೆಗೂ ಬದುಕನ್ನು ಖುಷಿಯಿಂದ ಎಂಜಾಯ್ ಮಾಡಿದ್ದೇ ಇಲ್ಲ ಗೊತ್ತಾ? ಗೆಳತಿಯರ ಜೊತೆ ಕಾಲ ಕಳೆಯುತ್ತೇನಲ್ಲ, ಅದೇ ನನ್ನ ಬದುಕಿನ ಎಂಜಾಯ್. ನಾನು ನನಗಾಗಿ ಅಂತ ಒಂದು ಹೇರ್ ಪಿನ್ ಕೂಡ ತೆಗೆದುಕೊಳ್ಳುವುದಕ್ಕೆ ಹಿಂದು ಮುಂದೆ ನೋಡ್ತೀನಿ. ಯಾಕಂದರೆ ನನಗಿಂತಲೂ ಮೊದಲು ನನ್ನ ಕುಟುಂಬ ಬರುತ್ತೆ. ಮತ್ತು ನಾನು ಎಲ್ಲ ಹುಡುಗಿಯರಂತೆ ಮಾತಿಗೆ ಮುಂಚೆ ನಗೋದಿಲ್ಲ, ಮೃದುವಾಗಿ ಮಾತನಾಡೋದಿಲ್ಲ, ಬಹಳ ಒಳ್ಳೆಯ ಪದಗಳನ್ನು ಬಳಸಿ ತಲೆ ತಗ್ಗಿಸಿ ನಾಚುವ ಸೀನೆಲ್ಲ ಇಲ್ಲ. ಪಕ್ಕಾ ಲೋಕಲ್ ಲ್ಯಾಂಗ್ವೇಜ್ ಬಳಸಿ ಮಾತಾಡ್ತೀನಿ. ಕೆಲಸಕ್ಕೆ ಹೋದಾಗ ಮಾತ್ರವೇ ಮಾಡ್ರನ್ ಮದರ್ ತೆರೇಸಾ, ಉಳಿದಂತೆ ಎಲ್ಲರೂ ಕರೆಯುವ ಹಾಗೆ ನಾನು ರೌಡಿ ಬೇಬಿ. ಹೆಣ್ಣು ಮಕ್ಕಳಿಗಿರುವ ಕೆಲವೊಂದು ಭಾವನೆಗಳೇ ನನ್ನಲ್ಲಿಲ್ಲ. ಈಗ ಹೇಳಿದ್ನಲ್ಲ ಹಾಗೆ ನಯ, ನಾಜೂಕು, ನಾಚಿಕೆ, ಹುಡುಗರನ್ನು ಕಂಡರೆ ಹೂನಗೆ ಸೂಸುವುದು, ನುಲಿಯುವುದು ಇದ್ಯಾವುದು ನನಗೆ ಒಲಿದು ಬರಲಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಬೆನ್ನಿನ ಮೇಲೆ ನಾಲ್ಕು ದೊಡ್ಡ ಜವಾಬ್ದಾರಿ ಇದೆ ಪ್ರಿನ್ಸ್. ಒಂದು, ನನ್ನ ಅಚ್ಚನಿಗೆ ಟ್ರೀಟ್ಮೆಂಟ್ ಕೊಡಿಸಬೇಕು. ಮತ್ತೊಂದು, ನನ್ನ ಅಮ್ಮ ಕಣ್ಣೀರು ಹಾಕದಂತೆ ನೋಡಿಕೊಳ್ಳುವುದು. ಇನ್ನೊಂದು, ನನ್ನ ಅಕ್ಕನಿಗೆ ಮದುವೆ ಮಾಡಿ ಅವಳಿಗೊಂದು ಚಂದದ ಬದುಕನ್ನು ಕಟ್ಟಿಕೊಟ್ಟು ಅವಳನ್ನು ಒಂದು ದಡ ಸೇರಿಸಬೇಕು. ನಾಲ್ಕನೆಯದ್ದು, ನನ್ನ ತಮ್ಮನನ್ನು ಡಾಕ್ಟರ್ ಮಾಡಬೇಕು. ಇದಿಷ್ಟು ಜವಾಬ್ದಾರಿ ಮುಗಿಯದ ಹೊರತು ನಾನು ನನ್ನ ಬಗ್ಗೆ ಯೋಚನೆ ಮಾಡಲ್ಲ. ಇದನ್ನೆಲ್ಲ ಮುಗಿಸುವ ಹೊತ್ತಿಗೆ ನನ್ನಲ್ಲಿ ಯಾವ ಆಸೆಗಳೇ ಉಳಿದಿರುವುದಿಲ್ಲ ಅನಿಸುತ್ತೆ. ಅದಕ್ಕಾಗಿಯೇ ನಾನು ನಿಮ್ಮ ಪ್ರೀತಿಯನ್ನು ನಿರಾಕರಿಸಿದ್ದು. ನಿಮ್ಮನ್ನು ಮಾತ್ರವೇ ಅಲ್ಲ ಪ್ರಿನ್ಸ್, ಇದುವರೆಗೂ ನಾನು ಯಾರ ಪ್ರೀತಿಯನ್ನು ಒಪ್ಪಿಕೊಂಡಿಲ್ಲ. ನೇರವಾಗಿ ಹೇಳಿಬಿಡ್ತೀನಿ. ಈಗಲೂ ಅದಕ್ಕಾಗಿಯೇ ಹೇಳ್ತಾ ಇದ್ದೀನಿ, ನೀವು ನನ್ನನ್ನು ಮರೆತು ಬಿಡಿ, ನನಗಾಗಿ ಕಾಯಬೇಡಿ. ನಿಮಗೆ ಹೊಂದುವಂತಹ ಯಾವುದಾದ್ರೂ ಹುಡುಗಿಯನ್ನು ನೋಡಿ ಮದುವೆ ಆಗಿ ಚೆನ್ನಾಗಿರಿ. ಸಾಧ್ಯವಾದರೆ ನಿಮ್ಮ ಮದುವೆಗೆ ನನ್ನನ್ನು ಸಹ ಕರೀರಿ, ನಾನು ಕೂಡ ಬರ್ತೀನಿ ಎನ್ನುತ್ತಾಳೆ ಐಕ್ಯ. ಇದಿಷ್ಟನ್ನು ನೆನೆದ ಐಕ್ಯ, ಅವತ್ತು ದೊಡ್ಡ ದೊಡ್ಡ ಮಾತುಗಳನ್ನೆಲ್ಲ ಹೇಳಿದ್ಯಲ್ಲ, ನನ್ನ ಹೊರತಾಗಿ ಬೇರೆ ಯಾವ ಹೆಣ್ಣಿನ ಮೇಲೂ ಭಾವನೆ ಹುಟ್ಟಿಲ್ಲ ಅಂತ, ಅಟ್ಲೀಸ್ಟ್ ಅದಾದರೂ ಸತ್ಯಾನಾ ಅಥವಾ ಅದು ಕೂಡ ಸುಳ್ಳ? ಅಂದರೆ ಆಸ್ಟ್ರೇಲಿಯಾದಲ್ಲಿ ಇದ್ದಾಗಲೇ ಡಜನ್ ಗಟ್ಟಲೆ ಗರ್ಲ್ ಫ್ರೆಂಡ್ಸ್ನ ಮೇಂಟೈನ್ ಮಾಡ್ತಾ ಅವರೊಂದಿಗೆ ಎಲ್ಲವನ್ನು ಹಂಚಿಕೊಂಡಿದ್ದ ಅಂತ ಕೇಳ್ತಾ ಇದ್ದೀನಿ. ಅಟ್ಲೀಸ್ಟ್ ಈಗಲಾದರೂ ಸತ್ಯ ಬೊಗಳು ಸೈಕೋ ಎಂದು ಶೌರ್ಯನಿಗೆ ಜೋರು ಮಾಡುತ್ತಾ ಅವನ ಕಡೆ ತಿರುಗಿದರೆ ಶೌರ್ಯ ಮಾತ್ರ ಈಗ ಹೇಗೆ ಚಂದ್ರನ್ರವರನ್ನು ಒಪ್ಪಿಸುವುದು? ಅವರು ಹೇಳಿದರೆ ಖಂಡಿತವಾಗಿಯೂ ಇವಳು ನನ್ನನ್ನು ಕ್ಷಮಿಸುತ್ತಾಳೆ, ನನ್ನೊಂದಿಗೆ ಮತ್ತೆ ಬದುಕಲು ಬರ್ತಾಳೆ. ಅದೇನೇ ಆಗಲಿ ನನ್ನ ಹೆಂಡತಿ ನನಗೆ ಬೇಕೇ ಬೇಕು, ಅದಕ್ಕಾಗಿ ನಾನು ಏನು ಬೇಕಾದರೂ ಮಾಡ್ತೀನಿ ಎನ್ನುವ ಆಲೋಚನೆಯಲ್ಲಿ ಕಳೆದು ಹೋಗಿದ್ದಾನೆ.
ಕೆಲವೊಬ್ಬರ ಗಂಭೀರತೆಯ ಒರಟುತನದ ಹಿಂದೆಯೂ ಕಾರಣಗಳಿರಬಹುದು ಅಲ್ವಾ? ಅದೇ ರೀತಿ ನಮ್ಮ ಐಕ್ಯಳ ಗಂಭೀರತೆ ಮತ್ತು ಒರಟುತನದ ಹಿಂದೆ ಸಾಕಷ್ಟು ಕಾರಣವಿತ್ತು. ಮುಖ್ಯವಾಗಿ ಅತಿ ಚಿಕ್ಕ ವಯಸ್ಸಲ್ಲೇ ಮನೆಯ ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದೇ ಕಾರಣ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಆ ಹೆಣ್ಣಿಗೆ ತನ್ನ ಅಚ್ಚನೆಂದರೆ ಜೀವ. ಈ ಹೈದ ಅವಳ ಅಚ್ಚನ ಮೂಲಕವೇ ಹೇಗಾದರೂ ಮಾಡಿ ಅವಳನ್ನು ಮತ್ತೆ ಬದುಕಿಗೆ ಕರೆತರಬೇಕು ಅಂತ ಯೋಚಿಸುತ್ತಿದ್ದಾನೆ. ಮೊದಲೇ ಇವನ ತಲೆಗೆ ಖತರ್ನಾಕ್ ಆಲೋಚನೆಗಳೇ ಬರೋದು. ಹಾಗೇನಾದರೂ ಎಡವಟ್ಟು ಮಾಡಿಕೊಂಡ್ರೆ ಇವನ ಕತೆ ಪಡ್ಚ. ಅಲ್ಲಿಗೆ ರೌಡಿ ಹೆಂಡತಿಯನ್ನು ಕಳೆದುಕೊಂಡ ಲೆಕ್ಕವೇ. ನೋಡೋಣ ಶೌರ್ಯನ ಐಕ್ಯನ ಅಂತ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.